ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಇದು ನಮ್ಮ ವಿರೂಪಾಕ್ಷಪುರ ಆರ್ಚು, ಇದು ನಮ್ಮ ಕಾಂಪ್ಲೆಕ್ಸು. ನಮ್ಮ ಕಾಂಪ್ಲೆಕ್ಸ್ ಎದುರುಗಡೆ ರೋಡನ್ನು ಬ್ಲಾಕ್ ಮಾಡಿಕೊಂಡು ಅಣ್ಣಮ್ಮನ ಇಟ್ಟಿದ್ದಾರೆ. ಈಗ ಅಣ್ಣಮ್ಮನ ಬಗ್ಗೆ ನಾನು ಬೆಳಗ್ಗೆ ಕಂಪ್ಲೇಂಟ್ ಇದ್ದಿದ್ದಕ್ಕೆ ಸುಮಾರು 40 ಜನ ಪರೋಡಿಗಳು, ದಾಂಡಿಗರು, ನಾವು once again I call the police. 40 ಜನ ದಾಂಡಿಗರು ರೋಡ್ ಬ್ಲಾಕ್ ಮಾಡಿರೋದು ಕೇಳಿದ್ರಕ್ಕೆ ಒಳ್ಳೆ ಪುಡಾರಿಗಳ ಥರ ಬಂದು they attack. In fact ನಮ್ಮ ಗನ್ಮ್ಯಾನು ಮನೆ ಮೇಲೆ ಮನೇಲಿದ್ದಾರೆ. ನಾನು ಬೆಳಗ್ಗೆ ಬಿಡ್ಸೋದು ಬೇಡ ಅಂತ ವಾಕಿಂಗ್ ಬಂದಾಗ the reason is very simple, ಹಿಂದ್ಗಡೆ ರೋಡ್ ಬ್ಲಾಕ್ ಆಗಿದೆ ಅಣ್ಣಮ್ಮನ ಇಡಕ್ಕೆ. ಬೆಳಗ್ಗೆ ವಿ ಇಂಟಿಮೇಟೆಡ್ ಪೊಲೀಸ್ ಇಂಟಿಮೇಟ್ ಮಾಡಿ ತೆರವು ಮಾಡಿ ಅಂತ ಹೇಳಿದ್ರೆ ಈ ಪೊಲೀಸರು ಸಾರಿಸ್ಕೊಂಡು ಅವ್ರ ಹತ್ರ, ಕೊಡಿಗೇಹಳ್ಳಿ ಪೊಲೀಸರು ಅವ್ರ ಹತ್ರ ದುಡ್ಡು ಗಿಡ್ ಇಸ್ಕೊಂಡಂಗೆ ಅವ್ರೆ ಒಳ್ಳೆ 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 ಕಾಸು ಹಾಕೊಂಡು 40 ಜನ ರೌಡಿಗಳನ್ನ ಪೊಲೀಸರೇ ಕಳ್ಸವ್ರೆ ಅಂತ ನನಗೆ ಡೌಟು. ಇನ್ಸ್ಪೆಕ್ಟರ್ ಮಹೇಶ್ ಏನಾದ್ರು ರೌಡಿಗಳನ್ನ ಕಳ್ಸಿದ್ನ ಗೊತ್ತಿಲ್ಲ. ಬೆಳಗ್ಗೆ ಪೊಲೀಸ್ ಕಂಪ್ಲೇಂಟ್ ಮಾಡಿದ್ರೆ ಪೊಲೀಸ್ ಅವ್ರಿಗೆ ಬೆಲೆನೇ ಇಲ್ಲ, ಕೊಡಿಗೇಹಳ್ಳಿ ಪೊಲೀಸ್ ಅವ್ರಿಗೆ ಬೆಲೆನೇ ಇಲ್ಲ, ರೌಡಿಗಳಿಗೆ ಬೆಲೆ. ಇದು ರೋಡನ್ನ ಬ್ಲಾಕ್ ಮಾಡಿ ನೀನು ಅಣ್ಣಮ್ಮನ್ನ ಇಟ್ಕೋ, ಇನ್ನನ್ನ ಇಟ್ಕೋ, ಎಲ್ಲನ ಖಾಲಿ ಜಾಗದಲ್ಲಿ ಇಡಬೇಕು. ರೋಡನ್ನ ಬ್ಲಾಕ್ ಮಾಡಬೇಕು ಅಂದ್ರೆ ಪರ್ಮಿಷನ್ BBMP ಕೊಡಬೇಕು. ನಾನು ಬೆಳಗ್ಗೆ ಪೊಲೀಸವ್ರಿಗೆ ಇಂಟಿಮೇಟ್ ಮಾಡಿದ್ರೆ ಅವನು ಯಾರು ಇಲ್ಲಿ ಇದರಲ್ಲಿ ಏನೋ ಇಲ್ಲಿ ಸುಂದರೇಶ್ ಕಾಂಪ್ಲೆಕ್ಸ್ ಅಂತ ಇದೆ, ಒಬ್ಬ ದಾಂಡಿಗ ಜಿಮ್ ನಡೆಸ್ತಾನೆ, ವುಮನೈಸರ್, ಹೆಣ್ಮಕ್ಳು ಸಿಕ್ಕರೆ ಮಿಷಿನ್ ಬಿಟ್ಟು ಸಂಸಾರಗಳ ಹಾಳು ಮಾಡೋ ವುಮನೈಸರು ಅವನು, ಆ ಆಟೋ ಗ್ಯಾಂಗು ಎಲ್ಲರೂ ಸೇರ್ಕೊಂಡು 40 ಜನ ನಮ್ ಗನ್ಮನ್ ಇದ್ದಿದ್ರೆ ಡೆಲಿವರಿ ಆಗಿ ಕೊಡ್ತಾ ಇದ್ವಿ, ಬುಲೆಟ್ ಅಲ್ಲಿ ಡೆಲಿವರಿ ಕೊಡ್ತಾ ಇದ್ವಿ. ಈಗಲೂ ಹೊಯ್ಸಳ ಬಂದಿದೆ. ಪೊಲೀಸ್ಗೆ ಕಿಮ್ಮತ್ತೇ ಇಲ್ಲ, they don't care. ಅಲ್ಲ, ಕಾನೂನನ್ನ ಅನಧಿಕೃತವಾಗಿ ರೋಡ್ಗಳನ್ನ ಬ್ಲಾಕ್ ಮಾಡಿದ್ದು ಬರೀ ವಿರೂಪಾಕ್ಷಪುರ ಸಮಸ್ಯೆ ಅಲ್ಲ. ಅವನು ಬಂದವನು ಹೇಳ್ತಾನೆ, ನನ್ಗೆ ಪೊಲೀಸ್ ಗೊತ್ತು, ಲಂಚ ಕೊಟ್ಟಿದ್ದೀವಿ ಇಟ್ಕೊಂತೀವಿ ಅಂತ. ಪೊಲೀಸರು ಲಂಚ ಕೊಟ್ಟು ರೋಡನ್ನು ಬ್ಲಾಕ್ ಮಾಡಿ ಅಣ್ಣಮ್ಮನ ಇಡ್ಸಕ್ಕೆ ಪ್ರಾವಿಷನ್ ಇದೆಯಾ ಕೇಳಿದ್ದಕ್ಕೆ ಈ ಬೆಳಗ್ಗೆ ಪೊಲೀಸವ್ರಿಗೆ ಇಂಟಿಮೇಟ್ ಮಾಡಿದೀನಿ, ಕೇರೇ ಮಾಡಿಲ್ಲ. ಅದೇನೋ ಲಂಚ ಗಿಂಚ ಕೊಟ್ರೇನೋ ಗೊತ್ತಿಲ್ಲ, ಈಸ್ಕೊಂಡು ಹೋಗಿದಾರ ಅವರು. 40 ಜನ ಬಂದು ನೋಡಿ, they tore my shirt. ಈ ರೀತಿಯ ಗೂಂಡಾಗಿರಿಗಳನ್ನ ಬೆಳೆಸೋದು ಪೊಲೀಸರು. My dear police commissioner, ಗೂಂಡಾಗ್ಲು ನಿಮ್ಮ ಕೊಡಿಗೇಹಳ್ಳಿ ಪೊಲೀಸವ್ರಿಗಿಂತ ಗೂಂಡಾಗ್ಲೇ ಲೇಸ್ರಿ. ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಎಲ್ಲಿದೆಯಪ್ಪ? ಗೂಂಡಾಗ್ಲೇ ಪರವಾಗಿಲ್ಲ. ಬಿಗ್ ಬಾಸ್ ಆಡ್ಬೇಕಾ ಪೊಲೀಸ್ ಡಿಪಾರ್ಟ್ಮೆಂಟ್ ಜೊತೆ? ಬಿಗ್ ಬಾಸ್ ಆಡ್ಬೇಕಾ? ನನ್ಗೆ ಆಡೋ ಅಭ್ಯಾಸ ಇದೆ.
ನಾನು ಬೆಳಗ್ಗೆ ಶೆಡ್ ಅನ್ನ ಖಾಲಿ ಮಾಡಿಸೋಲಿ ಅಲ್ಲಿ ಹಾಕಿರೋದು ಅಂತಂದ್ರೆ ಕೊಡಗೇಳಿ ಪೊಲೀಸರು ಗೂಂಡಾಗಳನ್ನ ಕಳ್ಸವ್ರೆ, ಗೂಂಡಾಗಳನ್ನ ಕಳ್ಸಿದ್ರೆ ಅಟ್ಯಾಕ್ ಮಾಡಕ್ಕೆ. Thank god ನಮ್ ಗನ್ಮನ್ ಇರ್ಲಿಲ್ಲ. ಗನ್ಮನ್ ಇದ್ದಿದ್ರೆ 3 ರಿವಾಲ್ವರು ನಮ್ಮ ಫುಲ್ ಹೊರಡೆ ಹಾಕ್ತಾ ಇದ್ವಿ, ನಾವು ಹಾಕ್ತಾ ಇದ್ವಿ. ಯಾಕಂದ್ರೆ ಸೆಲ್ಫ್ ಡಿಫೆನ್ಸ್ ಅಲ್ಲಿ ನಾವು ಹೊಡಿಬೇಕಲ್ವಾ, ನಾವು ಹೊಡಿಬೇಕಲ್ವಾ? ಇಲ್ಲಿ ಗೂಂಡಾಗಳಿಗೆ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಎಲ್ಲಿದ್ಯಾಪ? ಎಲ್ಲಿದ್ಯಾ? ಶೇರೋ ದೇವ್ ಅಣ್ಣಮ್ಮನಿಡಕ್ಕೆ ಗೂಂಡಾಗ್ಲು ರೋಲ್ ಕಾಲ್ ಮಾಡಿ, ಇಲ್ಲಿ ಇರೋ ಅಂಗಡಿಗಳ ಹತ್ರ ಎಲ್ಲ ರೋಲ್ ಕಾಲ್ ಮಾಡಿ, ಅಲ್ಲಿ ಅಣ್ಣಮ್ಮನ ಹೆಸರಲ್ಲಿ ಏನೋ ರೋಲ್ ಕಾಲ್ಗಳು ಮಾಡ್ಕೊಂಡು ರೋಡನ್ನ ಬ್ಲಾಕ್ ಮಾಡ್ಕೊಂಡು ನಾನ್ ಬೆಳಗ್ಗೆ ಕಂಪ್ಲೇಂಟ್ ಕೊಟ್ರೆ ಇದೇ ನಿಮ್ಮ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಎಲ್ಲಿದ್ಯಪ್ಪ? ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್, ನಿಮ್ಮ ಕೊಡಗಳೆ ಪೊಲೀಸವ್ರಿಗಿಂತ ಗೂಂಡಾಗ್ಲೇ ಪರವಾಗಿಲ್ಲ, ಅವ್ನು ನಮ್ಮನ್ನ ರುಬಾವಾರು ತೋರಿಸ್ತಾರೆ. ಏಯ್, ರೆಕಾರ್ಡ್ ಮಾಡ್ಕೊಂಡ್ರು ಹೊರಡ ಹಾಕ್ಸ್ಬಿಡ್ತೀನಿ ನಿನ್ಗೆ. ಅಲ್ಲಲ್ಲ, ನಮ್ ಕಾಂಪ್ಲೆಕ್ಸ್ ಇದು.
ಹೌದು ಸರ್, ಒಂದು ನಿಮಿಷ, ಒಂದು ನಿಮಿಷ ಕೊಡ್ರಿ ಇಲ್ಲಿ, ಫೋನ್ ಕೊಡ್ರಿ ಇಲ್ಲಿ.
ನೀನ್ ಯಾರು? ಹೆಸರು ನಿಂದು?
ನನ್ನ ಹೆಸರು ಮಂಜು.
ನೋಡಿ, ಇವನು ಅನಧಿಕೃತವಾಗಿ ನನ್ನ ವಿಡಿಯೋ ಮಾಡ್ತಾ ಇದ್ದಾನೆ.
ನಾವೇನ್ ಮಾತಾಡ್ತಾ ಇಲ್ಲ, ನಮ್ದು ಫೋನ್ ಕೊಡಿ ಸಾಕು.
ನೀನ್ ಯಾರು? ಹೆಸರೇನು?
ನನ್ನ ಹೆಸರು ಮಂಜುನಾಥ್.
ನನ್ನ ವಿಡಿಯೋ ಯಾಕೆ ಮಾಡ್ತಾ ಇದ್ದೆ?
ನಾನು ನಿಮ್ಮ ವಿಡಿಯೋ ನಾನು ಮಾಡ್ತಾನೆ, ನಾನು ಮಾಡ್ತಾ ಇರೋದು ಅದನ್ನ.
ಆಗ ಹಂಗ ನೀನು ಆಗ ಹಂಗ ಹೊಡಿಯಕ್ ಬಂದಿದ್ದ ಹಂಗ ನೀನಿದ್ದ?
ನಮ್ಗೆ ಗ್ಯಾಂಗ್ ಅದೆಲ್ಲ ಸಂಬಂಧ ಇಲ್ಲ ಸರ್, ನಮ್ಗೆ ಸಂಬಂಧ ಇಲ್ಲ. ನಾವೇನಕ್ಕೆ ಗ್ಯಾಂಗ್ ಮಾಡೋಣ ಹೇಳಿ? ಹಾ, ಫೋನ್ ಕೊಡಿ, ಫೋನ್
ಅಲ್ಲ ನೋಡ್ರಿ, ಈ ಫೋನಲ್ಲಿ ರೆಕಾರ್ಡ್ ಮಾಡ್ತಾವನೆ. ಏನ್ ಮಾಡ್ಬೇಕು?
ಫೋನ್ ಕೊಡಿ ಸರ್, ಫೋನ್ ಕೊಡಿ ಸರ್.
ಇಲ್ಲ ನೋಡಿ, ರೆಕಾರ್ಡ್ ಮಾಡ್ತಾ ಕೇಳಿ ಯಾರು ಅಂತ, ಯಾರಂತ ವಿಚಾರಣೆ ಮಾಡಿ ಅವನು.
ಕರ್ಕೊಂಡೋಗಿ ಬಿಡಿ, ನಮ್ಗೇನಂತ ಬರ್ತೀವಿ.
ಇವಾಗ ಒಂದು ಕಂಪ್ಲೇಂಟ್ ಕೊಡಿದ್ಕೆ ಯಾಕೆ ಇಷ್ಟೊಂದು?
ಅಲ್ಲ ಅಲ್ಲ ಅಲ್ಲ, 40 ಜನ ಬೆಳಗ್ಗೆನೆ ತೆಗಿಸ್ಬೋದಾಗಿತ್ತಲ್ವಾ? ನೋಡಿ, ಬೆಂಗಳೂರಲ್ಲಿ ಪೊಲೀಸರಿಗಿಂತ ಗೂಂಡಾಗ್ಲೇ ದೊಡ್ಡ ಮಟ್ಟದಲ್ಲಿ ಹವಾ ಮೇಂಟೈನ್ ಮಾಡ್ತಾರೆ. ನಿದರ್ಶನ, ಪೊಲೀಸ್ ಆರ್ ಯೂಸ್ಲೆಸ್ ಅಂತ ಈ ಗೂಂಡಾಗ್ಲು ಪ್ರೂವ್ ಮಾಡ್ಬಿಟ್ರು. ಏನ್ ಮಾಡೋದು? ಕೊಡಿಗೆಹಳ್ಳಿ ವಯಸ್ಸೆಲ್ಲ ಬಂದಿದೆ. ಬೆಳಗ್ಗೆ ನಾನು ಕೊಡಿಗೆಹಳ್ಳಿ ಏನೋ ಕಂಟ್ರೋಲ್ ರೂಮ್ ಫೋನ್ ಮಾಡಿ ಈ ಅನಧಿಕೃತವಾಗಿ ಬ್ಲಾಕ್ ಮಾಡಿರೋದನ್ನ ತೆರವುಗೊಳಿಸಪ್ಪ, ವಿಚಾರಣೆ ಮಾಡು ಅಂತಂದ್ರೆ ತೆರವುಗೊಳಿಸಿಲ್ಲ. ಗೂಂಡಾಗಳನ್ನ ಜಗದೀಶನ್ ಹೊಡೀರಿ ಅಂತೇಳಿ ಅವರೇ ಹೇಳಿದ್ರು, ಪೊಲೀಸವರೇ ಹೊಡಿ ಅಂತೇಳಿ ಅವರೇ ಅಂತ. ನನಗೆ ಗೊತ್ತಿಲ್ಲ. ಈಗ ತನಿಖೆ ದೊಡ್ಡ ಮಟ್ಟದಲ್ಲಿ ಆಗ್ಬೇಕು. ಏನ್ ಅಟ್ಯಾಕ್ ಇದು? DIG intelligence ಏನ್ ಮಾಡ್ತಾ ಇದೆಯಾ? DIG intelligence Nimbalkar, attack ಆಗಿದೆ, ಏನ್ ಮಾಡ್ತಾ ಇದೆಯಾ DIG intelligence? Bengaluru city police commissioner, ಗೂಂಡಾಗ್ಲೇ ಪರವಾಗಿಲ್ಲ, ಗೂಂಡಾಗ್ಲೇ ಪರವಾಗಿಲ್ಲ.
ಏ, ರಾಜಕೀಯಕ್ಕೆ ಬರಬಾರ್ದು, ಬಂದಿದ್ದೀವಿ ನಾವು, ಯಾವುದಕ್ಕೂ ಕೇರ್ ಮಾಡಲ್ಲ. ಬಟ್ ಪ್ರಶ್ನೆ ಏನಪ್ಪ ಅಂತಂದ್ರೆ, ಬೆಂಗಳೂರು ಸಿಟಿನಲ್ಲಿ ಪೊಲೀಸರಿಗಿಂತ ಗೂಂಡಾಗ್ಲೇ ಪ್ರಾಬಲ್ಯ ಮೆರಿತಾ ಇದ್ದಾರೆ. ಕೊಡಿಗೇಹಳ್ಳಿ ಪೊಲೀಸ್ ಸ್ಟೇಷನ್ ಬೆಳಗ್ಗೆ ಇಂಟಿಮೇಟ್ ಮಾಡಿದೀನಿ, 40 ಜನ ಗೂಂಡಾಗ್ಲು. ಏ, ಗನ್ಮೆನ್ ಮನೇಲಿ ಮಲಗಿದ್ರು, ಇಲ್ಲ ಅಂತಿದ್ರೆ ಗುಂಡುಗಳು ಗ್ಯಾರಂಟಿ ಆಕ್ಸಿಡೆಂಟ್. ಏನೇ ಮತ್ತೆ ಪೊಲೀಸವ್ರಿಗೆ ಇಂಟಿಮೇಟ್ ಮಾಡಿದ್ವಿ, ಬಂದಿದೆ. ಕಾನೂನು ಕ್ರಮ ಏನ್ ಮಾಡ್ತಾರೆ, ಏನ್ ಪ್ರೊಟೆಕ್ಷನ್ ಕೊಡ್ತಾರೆ? ಪೊಲೀಸರ್ಗೆ ಏನು ಕಿಮ್ಮತ್ತಿಲ್ಲ ಇಲ್ಲಿ. They are not bothered, they are not bothered. ಅಲ್ರಿ, ಪೊಲೀಸವ್ರಿಗೆ ಇಂಟಿಮೇಟ್ ಮಾಡಿದ್ರೆ ಗೂಂಡಾಗಳನ್ನ ಕಳಿಸ್ತಾರೆ. I'll get you arrested. If you are recording it, tell and record. Otherwise, I'll get you arrested. Give the mobile.
ಇಲ್ಲ, ಫೋನ್ ಮಾಡಿ, ನಾನು ಫೋನ್ ಮಾಡಿ ನನ್ಗೆ
ಬಿಡ ಬಿಡ ಬಿಡ. ಏ, ಚೆಕ್ ಮಾಡಿದ್ದು ಇಸ್ಕೋ. ಪೊಲೀಸರು ಯಾರು ಅಂತ ಇವನೇ ರೆಕಾರ್ಡ್ ಮಾಡ್ತೀವಿ ತೊಗೊಳ್ಳಿ. ಅವ್ನು ಯಾರು ವಿಚಾರಣೆ ಮಾಡಿ ಬಂದು.
ಇಲ್ಲ, ರೆಕಾರ್ಡ್ ಅಲ್ಲ.
ಏನು ಹೆಸರು ನಿಂದು? ಹೆಸರು ನಿಂದು? ಹೆಸರು ನಿಂದು? ಯಾರೋ ನೀನು? ಇಲ್ಲೇನು ಬಂದಿದ್ಯಾ?
ಆರ್ಡ್ರ್ ಅಣ್ಣ.
ಏನ್ ಹೆಸರು ನಿಂದು? ನಮ್ ಗನ್ಮ್ಯಾನ್ ಇವಾಗ ಬಂದ. ಬೆಳಗ್ಗೆ ಗನ್ಮ್ಯಾನ್ ಇದ್ದಿದ್ರೆ ಗುಂಡುಗಳು ನಾನು ಹಾಕಿಸ್ತಾ ಇದ್ದೆ. ನಾನು ಯಾವ ಪೊಲೀಸ್, ನನ್ನ ರಕ್ಷಣೆ, ಆತ್ಮರಕ್ಷಣೆ ತುಂಬಾ ಇಂಪಾರ್ಟೆಂಟು. ಗನ್ಮ್ಯಾನ್ ಇದಕ್ಕೆ ಬಂದಿದ್ರೆ ನಮ್ದು ಪವರ್ ಏನು ಅಂತ ತೋರಿಸ್ತಾ ಇದ್ದೆ. Thank God my gunman was not there. ಇಲ್ಲ ಅಂದಿದ್ರೆ ಡೆಲಿವರಿ ಗ್ಯಾರಂಟಿ ಬುಲೆಟ್ಗಳು ಇವತ್ತು ಎಣಿಸ್ಕೊಂಬೇಕಾಯ್ತು ಬಾಡಿನಲ್ಲಿ. ಬೆಂಗಳೂರಲ್ಲಿ ಗೂಂಡಾಯಿಸಂ ಯಾವ ಮಟ್ಟದ ಗೂಂಡಾಯಿಸಂ! ರೋಡ್ಗಳನ್ನ ಬ್ಲಾಕ್ ಮಾಡಿ, ಅಣ್ಣಮ್ಮ ಅನ್ನೋ ಹೆಸರಲ್ಲಿ ರೋಲ್ ಕಾಲ್ ಮಾಡಿ, ರೋಡನ್ನ ಬ್ಲಾಕ್ ಮಾಡಿ ಪೊಲೀಸರು ಕಂಪ್ಲೇಂಟ್ ಕೊಟ್ರೆ ಕಿಮ್ಮತ್ತೇ ಇಲ್ಲ. ಇಷ್ಟೆಲ್ಲ ನಡೆದಿದ್ದು ಅಣ್ಣಮ್ಮನ ರೋಡನ್ನು ಬ್ಲಾಕ್ ಮಾಡಿ ಅಣ್ಣಮ್ಮನಿಕ್ಕೋದು, ರೋಲ್ ಕಾಲ್ ಮಾಡೋದು, ಸಾಯಂಕಾಲ ಹೊತ್ತು ಫುಲ್ ಎಣ್ಣೆ ಹೊಡೆದು ಅಲ್ಲಿ ಅಣ್ಣಮ್ಮನ ಮುಂದೆ ಪಚ್ಚಣದು. ಇದನ್ನ ದೇವ್ರು ಅಂತ ಹೇಳ್ತಾರ? ದೇವ್ರು ಅಂತ ಹೇಳ್ತಾರ? ದೇವ್ರು ಅಂತ ಹೇಳ್ತಾರೆ? Police commissioner, Bengaluru city police commissioner ಎಲ್ಲಿದ್ಯಪ್ಪ? ಬರೀ ಬಾಡಿ ಮೇಲೆ ಬಾಡಿ ಕ್ಯಾಮ್ರಾ ಹಾಕೊಂಡು ಓ ಅಲ್ವಾ? ಅಷ್ಟೇ ಅಲ್ವಾ? ಸಾಮಾನ್ಯ ಜನರು ಲೈಫ್ ಏನಾದ್ರೂ ಪರವಾಗಿಲ್ಲ, ಗೂಂಡಾಗಳ ಹತ್ರ ರೋಲ್ ಕಾಲ್ ಇಸ್ಕೊಂಡು ಜೀವನ ಮಾಡೋ ಭ್ರಷ್ಟ ಪೊಲೀಸರು ನೀವೆಲ್ಲ. ಏ, ಬೆಳಗ್ಗೆ ಗನ್ಮ್ಯಾನ್ ಇರ್ಲಿಲ್ಲ, ಗುಂಡು ಓಡೆ ಹಾಕ್ಸ್ತಾ ಇದ್ದೆ. Record it. ಈಗ ಬಂದಿದ್ದಾರೆ ಗನ್ಮ್ಯಾನು. ನಾವು ಅಂತ ನರ ಸತ್ತೋರಲ್ಲ ಲೇ. 24 ಗಂಟೆ ಗನ್ಮನ್ ಇಟ್ಕೊಂಡು ಜೀವನ ಮಾಡಕ್ಕೆ ನಮ್ದೇ ಆದಂತ ಕೆಪಾಸಿಟಿ ಇದೆ. ಪೊಲೀಸವ್ರು ಹೇಳಿದ್ರೆ ಪೊಲೀಸರು ಗೂಂಡಾಗಳನ್ನ ಕಳಿಸ್ತಾರೆ. ಈಗ ನಮ್ಮ ಹತ್ರನೂ ಗನ್ಮ್ಯಾನ್ಗಳವ್ರೆ. ಗುಂಡ ಹಾಕ್ಸನ? ಸೆಲ್ಫ್ ಡಿಫೆನ್ಸ್ ಅಲ್ಲಿ ಬಂದ್ರೆ ಹಾಕ್ಸನ? ಹಾಕ್ಸನ? ಏನೋ, I talk to later. Thank you.